Hi hello, ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಇದೊಂದು ಟ್ರಾವೆಲಿಂಗ್ ವಿಡಿಯೋ. ನಾನಿವತ್ತು ನಿಮಗೆ ತೋರ್ಸೋಕೆ ದಕ್ಷಿಣ ಕಾಶಿ ಅಂತಲೇ ಫೇಮಸ್ ಆಗಿರುವಂಥ ಶಿವಗಂಗೆ. ನಾವು ಶಿವಗಂಗೆ ಹೋಗಿ ತುಂಬ ಡೇಸೇ ಆಗಿತ್ತು. ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮೇ ಆಗಲಿಲ್ಲ, ಹಾಗಾಗಿ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬನ್ನಿ, ಇನ್ನೂ ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಮಾತು, ಇದು ಹೊಸ ಯೂಟ್ಯೂಬ್ ಚಾನಲ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇರ್ತೀರಾ ಅಂತ ಗೊತ್ತು. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿದ್ದರಬೆಟ್ಟದ ಟ್ರಾವೆಲಿಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅವತ್ತೇ ನಾವು ಶಿವಗಂಗೆಗೆ ಹೋಗಿದ್ದು. ಎರಡು ಒಂದೇ ದಿನ ನೋಡ್ದಂಗಾಯಿತು. ಸಿದ್ದರಬೆಟ್ಟಕ್ಕೆ ಹೋಗಿ ನಂತರ ಶಿವಗಂಗೆ ಹೋದ್ವಿ. ಸಿದ್ದರಬೆಟ್ಟದಲ್ಲಿನ ಲೇಟಾಗಿತ್ತು. ನಾವು ಶಿವಗಂಗೆ ಬೆಟ್ಟ ಹತ್ತೋಕೆ ಸ್ಟಾರ್ಟ್ ಮಾಡಿದಾಗ ಅರೌಂಡ್ ಈವ್ನಿಂಗ್ 4 o'clock ಏನೋ ಆಗಿತ್ತು. ನಾವು ಕಾರ್ನ ರೋಡ್ ಸೈಡಲ್ಲಿ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಹೊರಟ್ವಿ. ಹಾಗೆ ಒಂದು ಈಡ್ಗಾಯಿ ಹೊಡೆದು ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಬೆಟ್ಟ ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ. ದೇವಸ್ಥಾನದ ಎಂಟ್ರೆನ್ಸಲ್ಲಿನೇ ಕಾರ್ ಪಾರ್ಕಿಂಗ್ಗೆ ಅಂತ 50 ರುಪೀಸ್ ತೊಗೊಂಡ್ರು. ನಾವು ಕಾರ್ ಪಾರ್ಕ್ ಮಾಡಿದ್ದು ರೋಡ್ ಸೈಡಲ್ಲಿ, ಬಟ್ ದೇವಸ್ಥಾನಕ್ಕೆ ಕಾರ್ ಎಂಟ್ರಿ ಆಗಿದೆ ಅಂದಮೇಲೆ ಅಮೌಂಟ್ ಕೊಡಲೇಬೇಕು ಅಂತ 50 ರೂಪಾಯಿ ತೊಗೊಂಡ್ರು. ನನಗೆ ಯಾಕೋ ಇದು ಸರಿ ಅಂತ ಅನ್ನಿಸ್ಲಿಲ್ಲ, ಅವರು ದೇವಸ್ಥಾನದವರು ಅಂತಲೂ ಅನ್ನಿಸ್ಲಿಲ್ಲ. ನಿಮ್ಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಯಾವ ದೇವಸ್ಥಾನದಲ್ಲಾದರೂ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಶಿವಗಂಗೆ 1368 ಮೀಟರ್ ಅಥವಾ 4488 ಅಡಿ ಎತ್ತರ ಇರುವಂತಹ ಪರ್ವತ ಶಿಖರ. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದಾಬಸ್ಪೇಟೆ ನಿಯರ್ ಇದೆ. ಶಿವಗಂಗೆ ತುಮಕೂರು ಸಿಟಿಯಿಂದ 25 ಕಿಲೋಮೀಟರ್ ಮತ್ತು ಬೆಂಗಳೂರಿಂದ 54 ಕಿಲೋಮೀಟರ್ ದೂರದಲ್ಲಿದೆ. ಈ ಪರ್ವತ ಶಿವಲಿಂಗದ ಆಕಾರದಲ್ಲಿದೆ. ಹಾಗೆ ಶಿವಗಂಗೆ ಬೆಟ್ಟದ ನಿಯರಲ್ಲಿ ಗಂಗಾ ಎಂದು ಕರೆಯಲ್ಪಡುವ ಚಿಲುಮೆ ಹರಿಯುತ್ತೆ. ಸೊ ಈ ಬೆಟ್ಟಕ್ಕೆ ಶಿವಗಂಗೆ ಅಂತ ಹೆಸರು ಬಂತು. 40ರಿಂದ 50 ಮೆಟ್ಲು ಹತ್ತಿದಂಗೆ ಸ್ಟಾರ್ಟಿಂಗಲ್ಲಿ ಲೆಫ್ಟ್ ಸೈಡಲ್ಲಿ ಗಣಪತಿ ದೇವಸ್ಥಾನ ಸಿಗುತ್ತೆ. ನಾವು ಯಾವುದೇ ಪೂಜೆ ಆಗಲಿ ಅಥವಾ ಯಾವುದೇ ಕೆಲಸ ಆಗಲಿ ವಿಘ್ನೇಶ್ವರನನ್ನು ನೆನೆಸ್ಕೊಳ್ಳದೆ ಮುಂದೆ ಹೋಗೋ ಹಾಗೆ ಇಲ್ಲ. ವಿಘ್ನೇಶ್ವರನ ಪೂಜೆ ಮಾಡಿಸ್ಕೊಂಡು ಮುಂದೆ ಬೆಟ್ಟ ಹತ್ತೋಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ಸಿದ್ದರಬೆಟ್ಟ ಹತ್ತಿ ಆಮೇಲೆ ಶಿವಗಂಗೆ ಬಂದಿರೋದ್ರಿಂದ ಸ್ವಲ್ಪ ಕಷ್ಟ ಅನ್ನಿಸ್ತು. ಆದರೆ ಸಿದ್ದರಬೆಟ್ಟಕ್ಕೆ ತೊಗೊಂಡಷ್ಟು ಟೈಮು ಶಿವಗಂಗೆ ಬೆಟ್ಟ ಹತ್ತೋಕೆ ತೊಗೊಳ್ಳಿಲ್ಲ, ಬೇಗನೆ ಮುಗೀತು. 3 ಅವರ್ಸಲ್ಲಿ ದರ್ಶನ ಮಾಡ್ಕೊಂಡು ಕೆಳಗಿಳಿದ್ವಿ. ಬಟ್ ನಾವು ಹತ್ತಿದ್ದು ಒಳಕಲ್ ತೀರ್ಥದವರೆಗೂ ಅಷ್ಟೇ, because ಮೊದಲೇ ಲೇಟಾಗಿಬಿಟ್ಟಿತ್ತು. ಗಣಪತಿ ದೇವಸ್ಥಾನದ ನಂತರ ಹಾಗೆ ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡಲ್ಲಿ ಪಾತಾಳಗಂಗೆ ಇದೆ. ಹೊನ್ನಮ್ಮ ದೇವಿಯು ಈ ಸ್ಥಳದಲ್ಲಿ ರಕ್ತ ಬೀಜಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡ್ತಾರೆ. ನಂತರ ದೇವಿ ಹೊನ್ನಮ್ಮ ದೇವಿ ತನ್ನ ಬಾಯಾರಿಕೆಯನ್ನು ನೀಗಿಸ್ಕೊಳ್ಳೋದಕ್ಕೆ ನೀರನ್ನು ಗಂಗಾದೇವಿಗೆ ಮಾರ್ಗದರ್ಶನ ನೀಡಿದ ಶಿವನಿಂದ ಬೇಡ್ಕೊಳ್ತಾರೆ. ಆಗ ಈ ವಿಚಾರಕ್ಕೆ ಗಂಗಾ ಮಾತೆಯೊಂದಿಗೆ ತೀವ್ರ ವಾಗ್ವಾದ ನಡೆಯುತ್ತೆ. ಬಾಯಾರಿಕೆಯನ್ನು ತಡೆಯಲಾರದೆ ಹೊನ್ನಮ್ಮ ದೇವಿ ಕೋಪದ ಉಲ್ಬಣದಲ್ಲಿ ಮೂಲ ಭೂಮಿಯನ್ನು ಒಡೆದು ಗಂಗಾಜಲವನ್ನು ಭೂಗತದಿಂದ ಹರಿಯುವಂತೆ ಮಾಡ್ತಾರೆ. ಇದು ಪಾತಾಳಗಂಗೆಗೆ ಜನ್ಮ ನೀಡುತ್ತೆ. ಬೆಟ್ಟದ ಭೂಗರ್ಭದಿಂದ ಹರಿಯುವ ಚಿಲುಮೆಯನ್ನು ಪಾತಾಳಗಂಗೆ ಅಂತ ಕರಿತೀವಿ. ಈ ನದಿ 13 ಕಿಲೋಮೀಟರ್ ಉದ್ದ ಹಾಗೆ 50 ಅಡಿ ಆಳ ಇದೆ. ವಿಶೇಷ ಅಂತಂದರೆ ಮಳೆಗಾಲದ ನೀರಿನ ಮಟ್ಟಕ್ಕಿಂತ ಬೇಸಿಗೆಯಲ್ಲಿ ನೀರಿನ ಮಟ್ಟ ಹೆಚ್ಚಿರುತ್ತೆ. ಬೆಟ್ಟದ ಪ್ರಾರಂಭದಲ್ಲಿ ಶಿವನ ದೇವಸ್ಥಾನ ಇದೆ. ನಾವು ಯೂಶ್ವಲಾಗಿ ಬೆಣ್ಣೆಯಿಂದ ತುಪ್ಪವನ್ನು ಕಾಯಿಸ್ಕೊಳ್ತೀವಿ. ಈ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಲಿಂಗದ ಮೇಲೆ ತುಪ್ಪವನ್ನು ಹಾಕಿದ್ರೆ ಬೆಣ್ಣೆಯಾಗಿ ಪರಿವರ್ತನೆ ಆಗುತ್ತೆ. ಬೆಣ್ಣೆಯನ್ನು ಹಲವಾರು ಕಾಯಿಲೆಗಳಿಗೆ ಔಷಧವಾಗಿ ಬಳಕೆ ಮಾಡ್ತಾರೆ. ಇದು ಈ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಹಾಗೆ ನಿಗೂಢ ಅಂತಲೇ ಹೇಳ್ಬೋದು. ಹೇಗೆ ತುಪ್ಪ ಬೆಣ್ಣೆಯಾಗಿ ಕನ್ವರ್ಟ್ ಆಗುತ್ತೆ ಅನ್ನೋ ನಿಗೂಢವನ್ನು ಯಾರೂ ಪತ್ತೆ ಹಚ್ಚೋಕ್ಕಾಗಿಲ್ಲ. ಅಲ್ಲಲ್ಲಿ ಕೋತಿಗಳ ಚೀರಾಟ ನೋಡೋಕೆ ಒಂಥರ ಖುಷಿ, ಏನೇ ಖುಷಿ ಅಂದರೂ ಭಯ ಅಂತೂ ಆಗುತ್ತೆ. ಅಲ್ಲಲ್ಲಿ ಕೋತಿಗಳ ಚೀರಾಟ ನೋಡೋಕೆ ಒಂಥರ ಖುಷಿ, ಏನೇ ಖುಷಿ ಅಂದರೂ ಭಯ ಅಂತೂ ಆಗುತ್ತೆ. ಬರೀ ಕೈಯಲ್ಲಿ ವಾಟ್ರ್ ಬಾಟ್ಲ್ ಹಿಡ್ಕೊಂಡು ಹೋದ್ರೂ ಬಿಡಲ್ಲ. ಕೋತಿಗಳಿಗೆ ನಾವು ಕೈಯಲ್ಲಿ ಏನು ಹಿಡ್ಕೊಂಡು ಹೋಗಿರ್ತೀವೋ ಅದೇ ಆಹಾರ. ತೆಂಗಿನಕಾಯಿ, ಬಾಳೆಹಣ್ಣು, ಬ್ಯಾಗ್ ಅಥವಾ ಕವರಲ್ಲಿ ಬಾಳೆಹಣ್ಣು ಹಿಡ್ಕೊಂಡು ಹೋಗಿರುವಾಗ ಕೋತಿಗಳು ಸಿಕ್ಬಿಟ್ರೆ ಅಂತೂ ಮುಗೀತು. ಬಾಳೆಹಣ್ಣು ಸಿಪ್ಪೆ ತೆಗೆದು ಎಷ್ಟು ನೀಟಾಗಿ ತಿಂದು ಸಿಪ್ಪೆ ಎಸಿತಾವೆ ನೋಡಿ. ನಮಗೆ ಕೋತಿಗಳಂದರೆ ಭಯ. ಅದು ಬಿಸಿಲಲ್ಲಿ ನೀರು ಆಹಾರಕ್ಕಷ್ಟೇ ನಮ್ಮ ಹತ್ರ ಬರ್ತವೆ. ಅದು ನಮಗೆ ಗೊತ್ತಿಲ್ಲದೆ ಕಲ್ಲೆಸಿತೀವಿ. ಹೊಟ್ಟೆ ತುಂಬಿದ ಮೇಲೆ ಇನ್ನೇನು ಬೇಕು ಹೇಳಿ. ನೀರು ಸಹ ನೀರು ಬಾಟಲ್ ಓಪನ್ ಮಾಡಿಕೊಂಡು ಎಷ್ಟು ಚೆಂದ ಕುಡಿತಾವೆ ನೋಡಿ. ಬೆಟ್ಟ ಹತ್ತುವಾಗ ಬಾಯಾರಿಕೆ ಆಗುತ್ತೆ ಅಂತ ನೀರು ಬಾಟ್ಲು ಮತ್ತು ದೇವ್ರ ಪೂಜೆಗೆ ಅಂತ ಹೂವು, ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ತೊಗೊಂಡಿದ್ವಿ. ಕೋತಿ ಎಲ್ಲವನ್ನು ಕಿತ್ಕೊಂಡು ಹೂವು ಮತ್ತು ತೆಂಗಿನಕಾಯಿ ಅಷ್ಟೇ ಬಿಟ್ಟಿತ್ತು. ಹೂವು ತೆಂಗಿನಕಾಯಿ ಎರಡನ್ನೇ ಪೂಜೆಗೆ ತೊಗೊಂಡೋದ್ವಿ. ಶಿವಗಂಗೆ ಡೈರೆಕ್ಟ್ ಹತ್ತಿದ್ರೆ ನಮಗೆ ಕಷ್ಟ ಆಗ್ತಿರ್ಲಿಲ್ಲ ಅನಿಸುತ್ತೆ. ಸಿದ್ರು ಬೆಟ್ಟ ಮುಗಿಸ್ಕೊಂಡು ಶಿವಗಂಗೆ ಬೆಟ್ಟ ಹತ್ತೋಕೆ ಸ್ವಲ್ಪ ಕಷ್ಟ ಅನ್ನಿಸ್ತು. ಅಲ್ಲಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಜ್ಯೂಸ್ ಕುಡ್ಕೊಂಡು ಮಾತಾಡ್ಕೊಂಡು ನಿಧಾನಕ್ಕೆ ಹೋದ್ವಿ. ಒಳಕಲ್ ತೀರ್ಥ ಇನ್ನೇನು ಎಂಟ್ರಿ ಆಗಬೇಕು, ಅಷ್ಟರಲ್ಲಿ ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತು. ನಾನು ಕಸಿನ್ ಮೊಬೈಲಲ್ಲಿ ವಿಡಿಯೋ ಶೂಟ್ ಮಾಡಿಕೊಂಡೆ. ಒಳಕಲ್ಲೊಳಗೆ ಕೈ ಇಟ್ಟರೆ ನೀರು ಸಿಗುತ್ತೆ. ನೀರು ಸಿಕ್ಕರೆ ಅದೃಷ್ಟ ಅಂತಾರೆ. ವೇವ್ಸ್ ಬರ್ತಾ ಇರುತ್ತೆ. ವೇವ್ಸ್ ಜೋರಾಗಿ ಬಂದಾಗ ಕೆಲವ್ರಿಗೆ ನೀರು ಸಿಗುತ್ತೆ ಅಂತಾರೆ, ಇನ್ನು ಕೆಲವರು ಹ್ಯಾಂಡ್ಸ್ ಉದ್ದ ಇರೋರಿಗೆ ಸಿಗುತ್ತೆ ಅಂತಾರೆ. ಹಂಗಂತ ನೋಡಿದ್ರೆ ನನಗಿಂತ ಹ್ಯಾಂಡ್ಸ್ ಚಿಕ್ಕಗಿರೋರ್ಗೂ ನೀರು ಸಿಗುತ್ತೆ. ನಾನು 2 ಟೈಮ್ಸ್ ಟ್ರೈ ಮಾಡಿದೆ, 2 ಟೈಮ್ಸು ನೀರು ಸಿಗಲಿಲ್ಲ. ನಮ್ಮ ಕಸಿನ್ಸ್ 3 ಮೆಂಬರ್ಸ್ಗೂ ನೀರು ಸಿಕ್ತು. ನೀವು ಶಿವಗಂಗೆ ಬೆಟ್ಟ ಹತ್ತಿದರೆ ಯಾರಿಗೆ ನೀರು ಸಿಕ್ಕಿದೆ, ಯಾರಿಗೆ ನೀರು ಸಿಕ್ಕಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ನಾವು ಒಳಕಲ್ ತೀರ್ಥ ರೀಚ್ ಆದಾಗಲೇ 6 ಗಂಟೆ ಆಗಿತ್ತು. ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ 7 ಗಂಟೆಗೆ ಪೂಜೆ ಇತ್ತು. ಅದು ಅಲ್ಲದೆ ಲೇಟ್ ಆಗಿತ್ತು, ಅದಕ್ಕೆ ನಾವು ಒಳಕಲ್ ತೀರ್ಥನೇ ಲಾಸ್ಟ್ ಮಾಡಿದ್ವಿ. ಸೂರ್ಯ ಮುಳುಗೋ ಹೊತ್ತಿಗೆ ನಾವು ಕೆಳಗಿಳಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಸೂರ್ಯ ಮುಳುಗಿ ಚಂದ್ರ ಬಂದರೂ ನಾವು ಬೆಟ್ಟದ ಮೇಲೇ ಇದ್ವಿ. ಸಂಜೆ ಸಮಯ ಸೂರ್ಯ ನೋಡೋಕೆ ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು. ಒಳಕಲ್ ತೀರ್ಥದಿಂದ ನೀರು ತಂದಿದ್ವಿ ಪೂಜೆಗೆ ಅಂತ. ನಮಗಂತೂ ಕೋತಿಗಳದೇ ಭಯ, ಎಲ್ಲಿ ಕಿತ್ಕೊಂಡ್ಬಿಡುತ್ತೆ ಅಂತ. ಹಾಗೆ ಬರ್ತಾ ಗೋಡೆ ಮೇಲೆ ಒಂದು ಲೈನ್ ಬರೆದಿದ್ರು, ನನಗೆ ಇಷ್ಟ ಆಯಿತು, ಹಾಗೆ ಶೂಟ್ ಮಾಡಿಕೊಂಡೆ. ಎಷ್ಟು ಸತ್ಯದ ಮಾತು ಅಲ್ವಾ ಇದು. ಹಾಗೆ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ತುಪ್ಪ ತಂದಿರೋರು ಅಭಿಷೇಕ ಮಾಡಿಸ್ಕೊಂಡು ಬೆಣ್ಣೆನ ಮನೆಗೆ ತೊಗೊಂಡೋಗ್ತಿದ್ರು. ನಾವು ಹೋಗಿದ್ದು ಲೇಟ್ ಅಂದ್ಕೊಂಡ್ವಿ, ನಮ್ಮ ಥರ ದೇವಸ್ಥಾನಕ್ಕೆ ತುಂಬ ಜನ ಲೇಟಾಗಿ ಬಂದಿದ್ದರು. ಹಾಗೆ ದೇವಸ್ಥಾನದಲ್ಲಿ ತುಂಬಾ ರಶ್ ಇತ್ತು. ದರ್ಶನ ಅಂತೂ ಚೆನ್ನಾಗಾಯಿತು. ದೇವರ ಮಹಿಮೆನೋ ಪವಾಡನೋ ಗೊತ್ತಿಲ್ಲ, ಬೆಣ್ಣೆ ಹಲವಾರು ಕಾಯಿಲೆಗಳಿಗೆ ಔಷಧವಾಗಿ ಬಳಸ್ತಾರೆ. ನಾವು ಬೆಟ್ಟದ ಕೆಳಗೆ ಇಳಿದಾಗ ಸಂಜೆ 7 ಗಂಟೆ ಆಗಿತ್ತು. ಬಿಸಿ ಬಿಸಿ ಬಜ್ಜಿ ತಿಂದು ಮನೆ ಕಡೆ ಹೊರಟ್ವಿ. ಇಲ್ಲೂ ಊಟ ಕೊಟ್ಟಿದ್ರೆ ಚೆನ್ನಾಗಿತ್ತು ಅನ್ನಿಸ್ತು. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much.